ಗಾಂಧೀಜಿಯವರ ನಿರ್ಲಿಪ್ತತನ ತೋರಿಸುತ್ತೆ, ನಾಚಿಕೆತನ ತೋರಿಸುತ್ತೆ. ನಿಮ್ಮ ಮೇಲೆ ಕೂತಂತ ನಿಮ್ಮ ಅಪ್ಪ ಒಂದು ಹೊಡೆಯೋದು ಹೊಡೆದ್ರೆ ಇನ್ನೊಂದು ಹೊಡೆಸ್ಕೊಳ್ಳುವಂತ ಮಾನಸಿಕತೆ ಅಲ್ಲ. ನಿಮ್ಮ ತರ ಕಾಂಗ್ರೆಸ್ಸಿನ ಹಿಜಡ ನಾಯಕತ್ವ ಇಲ್ಲ. ನಿಮ್ಮ ತರ ಕಾಂಗ್ರೆಸ್ಸಿನ ಹಿಜಡ ನಾಯಕತ್ವ ಇಲ್ಲ. ಗಾಂಧಿವಾದದ ಪರಿಣಾಮದಿಂದಲೇ ನಾವು ಲಕ್ಷಾಂತರ ಜನರು ಕಳ್ಕೊಂಡಿದ್ದೀವಿ. ಕಾಂಗ್ರೆಸ್ನವರು ಮಾಡಿದಂತ ನೀವು ಕುಕೃತ್ಯದಿಂದ ಭಯೋತ್ಪಾದನೆಯನ್ನು ಹುಟ್ಟು ಹಾಕಿದ್ದೇ ನೀವು. ನಮ್ಮ ದೇಶದ ನಾಗರಿಕರ, ನಮ್ಮ ದೇಶದ ಸೈನಿಕರನ್ನು ಕೊಂದು ಹಾಕಿದವರೇ ನೀವು.
ಯುದ್ಧದ ಬದಲು ಗಾಂಧೀಜಿ ಶಾಂತಿ ಮಂತ್ರ ಜಪಿಸಿ ಎಂದು ಕಾಂಗ್ರೆಸ್ ಟ್ವೀಟ್ ಮಾಡಿದ ವಿಚಾರವಾಗಿ ಗಾಂಧೀಜಿ ಶಾಂತಿ ಮಂತ್ರ ನಾಚಿಕೆ ಗೇಡಿತನದ್ದು. ಪ್ರಧಾನಿ ಮೋದಿ ಒಂದು ಹೊಡೆದರೆ ಮತ್ತೊಂದು ಹೊಡೆಸಿಕೊಳ್ಳುವ ಮಾನಸಿಕತೆ ಹೊಂದಿಲ್ಲ. ಹೊಡೆಯುವ ಮುಂಚೆಯೇ ಉತ್ತರ ಕೊಡೋಕೆ ನರೇಂದ್ರ ಮೋದಿ ಕುಳಿತಿದ್ದಾರೆಂದು ಶ್ರೀರಾಮಸೇನಾ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಗಾಂಧಿವಾದದ ಪರಿಣಾಮದಿಂದಲೇ ನಾವು ಲಕ್ಷಾಂತರ ಜನರನ್ನ ಕಳೆದುಕೊಂಡಿದ್ದೇವೆ. ಭಯೋತ್ಪಾದಕೆ ಭಯೋತ್ಪಾದಕತೆ ಹುಟ್ಟು ಹಾಕಿದ್ದೇ ಕಾಂಗ್ರೆಸ್. ಕಾಂಗ್ರೆಸ್ ಬಟ್ಟೆ ಮೇಲೆ ಹಿಂದೂಗಳ ರಕ್ತದ ಕಲೆ ಇದೆ. ಈ ಸಂದರ್ಭದಲ್ಲಿ ಗಾಂಧೀಜಿ ಬೇಕಿಲ್ಲ, ಸುಭಾಷ್ ಚಂದ್ರ ಬೋಸ್ರ ಮೂಲಕ ಉತ್ತರ ಕೊಡ್ತಿದ್ದೇವೆ ಎಂದರು.
ಪ್ರಾರಂಭಕ್ಕೆ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ಅನ್ನುವಂತ ಹೆಸರಿನ ಮೂಲಕ ಅತ್ಯಂತ ಅರ್ಥಗರ್ಭಿತವಾದಂತ ಇವತ್ತು ಆಪರೇಷನ್ ಸಿಂಧೂರ ಮೂಲಕ ಯುದ್ಧ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಾನು ಮೂವರು ಸೈನಿಕರು ಬಂದಿದ್ದಾರೆ, ಅವರಿಗೆ ಸಿಂಧೂರ್ ಹಚ್ಚುವ ಮೂಲಕ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. ನಿನ್ನೆ ರಾತ್ರಿ ಒಂದೂವರೆಗೆ ಇಡೀ ದೇಶ ಕಾಯ್ತಾ ಇತ್ತು, ಇನ್ನು ಯಾವತ್ತು ಯಾವತ್ತು ಯುದ್ಧ, ಯಾವತ್ತು ಉತ್ತರ ಕೊಡ್ತಾರೆ ಅಂತ ಅನ್ನುವಂಥದ್ದು ಕಾಯ್ತಾ ಇತ್ತು. ರಾತ್ರಿ ಪಾಕಿಸ್ತಾನದ ಸೈನಿಕರು, ನಾಗರಿಕರು, ಸರ್ಕಾರ ಮಲಗಿದಾಗ ಒಂಬತ್ತು ಕಡೆಗೆ ಬಾಂಬ್ ದಾಳಿಯ ಮೂಲಕ ಸರಿಯಾಗಿ ಉತ್ತರ ಕೊಟ್ಟಿದೆ. ನಾನು ಮೊದಲನೇದಾಗಿ ನಮ್ಮ ಸೈನಿಕರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ, ಅವರಿಗೆ ಸೆಲ್ಯೂಟ್ ಹೊಡಿತಾ ಇದ್ದೀವಿ. ಎರಡನೇದು, ಆಪರೇಷನ್ ಸಿಂಧೂರ್ ಮೂಲಕ ಮುಕ್ತ ಅವಕಾಶ ಕೊಟ್ಟಂತ ಸೈನಿಕರಿಗೆ ಮುಕ್ತ ಅವಕಾಶ ಕೊಟ್ಟಂತ ನರೇಂದ್ರ ಮೋದಿ ಅವರಿಗೆ ನಾನು ಅಭಿನಂದನೆ ಮತ್ತು ಸಲ್ಯೂಟ್ ಹೊಡಿತಾ ಇದ್ದೀನಿ. ಸಿಂಧೂರ್ ಇಪ್ಪತ್ತಾರು ಇವತ್ತು ಜನರ ಸಿಂಧೂರನ್ನ ಅಳಿಸದಂತ ಪಾಪಿ ಪಾಕಿಸ್ತಾನ್. ಅಷ್ಟೇ ಅಲ್ಲ, ಎಷ್ಟೋ ಲಕ್ಷಾಂತರ ಸೈನಿಕರ ಮನೆಯಲ್ಲಿ ಸಿಂಧೂರನ್ನ ಅಳಿಸಿದ್ರಿ ನೀವು. ಇಡೀ ದೇಶದಲ್ಲಿ ಎಪ್ಪತ್ತೆಂಟು ವರ್ಷದಲ್ಲಿ ಲಕ್ಷಾಂತರ ಸಿಂಧೂರನ್ನ, ಮಹಿಳೆಯರ ಸಿಂಧೂರನ್ನ ಅಳಿಸಿದ್ರಿ. ಅದಕ್ಕೆ ತಕ್ಕ ಉತ್ತರ ಇವತ್ತು ಮೋದಿಯವರು ಆಪರೇಷನ್ ಸಿಂಧೂರ್ ಮೂಲಕ ನಿನ್ನೆ ರಾತ್ರಿ ಮೊದಲನೆಯ ಶುಭಾರಂಭವನ್ನ ಮಾಡಿದ್ದಾರೆ. ಇಷ್ಟಕ್ಕೆ ನಿಲ್ಲಬಾರದು. I S I ಸೆಂಟರ್ಗಳು, ಪಾಕಿಸ್ತಾನದ ಸೈನಿಕರ ಸೆಂಟರ್ಗಳು, ಪಾಕಿಸ್ತಾನದ ಆಯುಧ ಕೇಂದ್ರಗಳು, ನಾನು ಹೇಳೋದು ವೆಪನ್ಸ್ ಸ್ಟೋರೇಜ್, ಇದೆಲ್ಲವನ್ನು ನಾಶ ಮಾಡಬೇಕು. ಇನ್ನು ನೂರು ವರ್ಷ ಪಾಕಿಸ್ತಾನ್ ತಲೆ ಎತ್ತಬಾರ್ದು, ಭಾರತವನ್ನ ಬೆರಳೆತ್ತು ನೋಡುವ ಹಾಗೆ ಆಗಬಾರ್ದು, ತಲೆ ಹಾಕಿ ಮಲಗಬಾರದು. ಹಾಗೆ ಅವರಿಗೆ ಸರಿಯಾದ ಉತ್ತರ ಕೊಡಬೇಕು ಅಂತನ್ನುವಂಥದ್ದು ನರೇಂದ್ರ ಮೋದಿಯವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ರೆ, ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಹಿಂದಿನ ಎರಡು ದಾಳಿಗಳು ನಮಗ್ ಗೊತ್ತಾಗ್ಲಿಲ್ಲ, ಕಾಣ್ಲಿಲ್ಲ, ಈಗ ನಮಗೆ ಕಾಣ್ತಾ ಇದೆ. ಹಫೀಜ್ ಸಯೀದ್ ಅನ್ನುವಂತ ಒಬ್ಬ ರಾಕ್ಷಸ, ಜೈಷೆ ಮಹಮ್ಮದರ ಅಧ್ಯಕ್ಷ, ಬಹಳ ದೊಡ್ಡ ಕಂಟಕ ಆಗಿದಂತಹ ದೇಶದೇ ಅವನ ನಮಾಜ್ ಮಾಡುವಂತಹ ಮಸೀದಿಯನ್ನ ಪುಡಿ ಪುಡಿ ಮಾಡಿದ್ದಾರೆ. ಅವನ ಟ್ರೈನಿಂಗ್ ಕೊಡ್ತಾ ಇರುವಂತಹ ಮದರ್ಸಾ ಪುಡಿ ಪುಡಿ ಆಗಿದೆ. ನೂರು ನೂರು ಜನ, ನೂರಕ್ಕೂ ಹೆಚ್ಚು ಭಯೋತ್ಪಾದಕರು ಸತ್ತಿದ್ದಾರೆ ಅಂತನ್ನುವಂಥದ್ದು ಸುದ್ದಿ ಬಂದಿದೆ. ನಾನು ಭಾರತಕ್ಕೆ, ನರೇಂದ್ರ ಮೋದಿಗೆ ಮತ್ತು ಸೈನಿಕರಿಗೆ ಸೆಲ್ಯೂಟ್ ಹೊಡಿತಾ ಇದ್ದೀನಿ. ಗಾಂಧೀಜಿಯವರ ನಿರ್ವೀರ್ಯತನ ತೋರಿಸುತ್ತೆ, ನಾಚಿಕೆಗೇಡ್ತನ ತೋರಿಸುತ್ತೆ. ಈಗೇನು ಗಾಂಧಿನ ತೋರಿಸ್ತಾರೆ ನೀವು? ಈಗಿನ ನಿಮ್ಮ ಮೇಲೆ ಕೂತಂತ ನಿಮ್ಮ ಅಪ್ಪ ಒಂದು ಹೊಡ ಒಂದು ಹೊಡೆಯೋ ಹೊಡೆದ್ರೆ ಇನ್ನೊಂದು ಹೊಡೆಸ್ಕೊಳ್ಳುವಂತ ಮಾನಸಿಕತೆ ಅಲ್ಲ, ಹೊಡೆಯೋಕ್ಕಿಂತ ಮುಂಚೆನೆ ಉತ್ತರ ಕೊಡುವಂತ ಮಾನಸಿಕತೆಯಲ್ಲಿ ಇರುವಂತ ನರೇಂದ್ರ ಮೋದಿ ಕೂತಿದ್ದಾರೆ. ನಿಮ್ಮ ತರ ಕಾಂಗ್ರೆಸ್ಸಿನ ಹಿಜಡ ನಾಯಕತ್ವ ಇಲ್ಲ, ನಿರ್ವೀರ ನಾಯಕತ್ವ ಇಲ್ಲ. ಸೊ ಈ ರೀತಿಯ ಗಾಂಧಿಯವಾದದ ಪರಿಣಾಮದಿಂದನೇ ನಾವು ಲಕ್ಷಾಂತರ ಜನರು ಕಳ್ಕೊಂಡಿದ್ದೀವ್ರಿ. ಕಾಂಗ್ರೆಸ್ನವರು ಮಾಡಿದಂತ ನೀವು ಕುಕೃತ್ಯದಿಂದಲೇ ಭಯೋತ್ಪಾದನೆಯನ್ನು ಹುಟ್ಟು ಹಾಕಿದ್ದೇ ನೀವು. ನಮ್ಮ ದೇಶದ ನಾಗರಿಕರನ್ನು, ನಮ್ಮ ದೇಶದ ಸೈನಿಕರನ್ನು ಕೊಂದು ಹಾಕಿದವರೇ ನೀವು. ನಿಮ್ಮ ಕಾಂಗ್ರೆಸ್ಸಿನ ಬಟ್ಟೆ ಮೇಲೆ ರಕ್ತದ, ಹಿಂದೂಗಳ ರಕ್ತದ ಕಲೆ ಇದೆ.
ಅಂತ ಅನ್ನುವಂತ ಸ್ಪಷ್ಟವಾಗಿ ಹೇಳ್ತೇನೆ. ಈ ಸಮಯದಲ್ಲಿ ಗಾಂಧೀಜಿ ಅಲ್ಲ, ಈ ಸಮಯದಲ್ಲಿ ಸುಭಾಷ್ ಚಂದ್ರ ಬೋಸರ ಮೂಲಕ ಉತ್ತರ ಕೊಡ್ತಾ ಇದೀವಿ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.